ಹಾಯ್ ಫ್ರೆಂಡ್ಸ್, ಇವತ್ತು ಏನು ವಿಶೇಷಪ್ಪ ಅಂದರೆ ನಮ್ಮ ತೋಟದಲ್ಲಿ ರಾಮ್ ಲಕ್ಷ್ಮಣ ಫಲ ಬಿಟ್ಟಿದೆ. ಸೊ ಆಲ್ರೆಡಿ ನೀವೆಲ್ಲರೂ ಕೇಳಿರ್ತೀರ, ಸೀತಾಫಲ, ರಾಮ್ ಫಲ, ಲಕ್ಷ್ಮಣ ಫಲ ಮತ್ತು ಹನುಮಂತ ಫಲನೂ ಸಹ ಇದೆ. ಸೊ ಇವಾಗ ನಮ್ಮ ತೋಟದಲ್ಲಿ ಏನಪ್ಪ ಇದೆ ಅಂದರೆ ಲಕ್ಷ್ಮಣ ಫಲ. ಸೊ ಲಕ್ಷ್ಮಣ ಫಲದಲ್ಲಿ ಏನು ವಿಶೇಷಪ್ಪ ಇದೆ ಅಂದರೆ ಇದೆಲ್ಲ ಫುಲ್ ಮೇಲೆಲ್ಲ ಫುಲ್ಲು ಮಣ್ಣು ಮುಳ್ಳಿರುತ್ತೆ, ಮತ್ತು ಸೈಜ್ ಅಂತೂ ಫುಲ್ ಇಷ್ಟು ದಪ್ಪ ಬರುತ್ತೆ, ಇದು ಸ್ವಲ್ಪ ಸಣ್ಣ ಇದೆ. ಸೊ ಇದ್ರೊಳಗಡೆ ಫುಲ್ಲು ಓಪನ್ ಮಾಡಿದ್ರೆ ಸ್ವಲ್ಪ ಹತ್ತಿ ಥರ ಇರುತ್ತೆ, ಹತ್ತಿ ಥರ ಇರುತ್ತೆ. ಸೊ ಇದು ಇದರಿಂದ ಏನು ಯೂಸ್ ಇದೆ ನಮಗೆ ಅಂದರೆ, ಬಾಡಿಗೆ ಏನು ಯೂಸ್ಫುಲ್ ಇದೆ ಅಂದರೆ ಕ್ಯಾಶ ಕ್ಯಾನ್ಸರ್ ಪೇಷಂಟ್ಗಳಿಗೆ ಮತ್ತು ಏಡ್ಸ್ ಇರೋರ್ಗೂ ಯೂಸ್ ಇದೆ, ಮತ್ತು ಶುಗರ್ ಪೇಷಂಟ್ಸ್ ಇರುತ್ತಲ್ಲ ಮತ್ತು ಅವ್ರಿಗೂ ಯೂಸ್ ಇದೆ, ಮತ್ತು ಟಿ ಬಿ ಕಾಯಿಲೆ ಇರೋರಿಗೆ. ಸೊ ಇದನ್ನು ನೀವು ಬೆಳಗ್ಗೆ ಹೊತ್ತು ಇದೆಲ್ಲ ಓಪನ್ ಮಾಡಿಬಿಟ್ಟು ಅದು ಜ್ಯೂಸ್ ಮಾಡಿ, ಸಕ್ಕರೆ ಕಡಿಮೆ ಹಾಕಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಿಮಗೆ ಶುಗರು, ಲೋ ಬಿ ಪಿ ಎಲ್ಲ ಮತ್ತು ಹೊಟ್ಟೆ ನೋವು, ಈ ಥರ ಎಲ್ಲ ಜಂತುಳ ಎಲ್ಲ ಯೂಸ್ಫುಲ್ ಇದೆ. ಸೊ ಇದು ಜ್ಯೂಸ್ ಮಾಡಿ ಕುಡೀರಿ. ಇದು ನಮ್ಮ ತೋಟದಲ್ಲಿ ನಾವು ನೆಕ್ಸ್ಟು ನಾವು ಏನದು ಚೆರ್ರಿ ಹಣ್ಣು, ಚೆರ್ರಿ ಹಣ್ಣಿನ ಬಗ್ಗೆ ತೋರಿಸ್ತೀವಿ. ಸೊ ಈ ಎರಡು ವರ್ಷದಲ್ಲಿ ನಾವು ಎರಡು ವರ್ಷ ನಾವು ಹಳ್ಳಿಗೆ ಬಂದು ಎರಡು ವರ್ಷ ಆದಮೇಲೆ ಸ್ಟಾರ್ಟಿಂಗ್ ನೆಟ್ಟಿದ್ದು. ಸೊ ಎರಡು ವರ್ಷಕ್ಕೆ ನಮಗೆ ಈ ಹಣ್ಣಿದೆ. ನಮ್ಮ ಮನೆಯವ್ರಿಗಾಗ ಆದ್ರೂ ಸಹ ನಾವು ಹಣ್ಣುಗಳ್ನ ಬೆಳ್ಕೋಬೇಕು. ನಾವು ಅಂಗಡಿಗೆ ಹೋಗಿ ನಾವು ಅದು ದುಡ್ಡು ಕೊಟ್ಟು ನಾವು ತೊಗೊಂಡು ತಿನ್ನೋದ್ರ ಅಷ್ಟರಲ್ಲೇ ಇರುತ್ತೆ. ಸೊ ನಮ್ಮ ಹೊಲದಲ್ಲೇ ನಾವು ಚಿ ನೋಡಿ ನಾವು ಬದಿ ಮೇಲೆ ಹಾಕಿರೋದು, ಹೊಲದಲ್ಲೂ ಸಹ ನೆಟ್ಟಿಲ್ಲ ನಾವು. ಬದಿ ಮೇಲೆ ನಾವು ಸುಮ್ಮನೆ ಗ್ಯಾಪ್ ವೇಸ್ಟ್ ಮಾಡಿರ್ತೀವಿ. ಸೊ ಆ ಗ್ಯಾಪ್ನ ನಾವು ಯೂಸ್ ಮಾಡ್ಕೊಬಂಡಿದ್ದೀವಿ ಅಷ್ಟೇ. ಬೇರೆ ಜಾಗಕ್ಕೆಲ್ಲ ಹೊಲಕ್ಕೆ ಬಿಟ್ಟು ನಮ್ಮದು ಬೇರೆ ಬೆಳೆ ಹೋಯ್ತಪ್ಪ, ವೇಸ್ಟ್ ಆಯ್ತು ಅನ್ನೋದಕ್ಕಿಂತ. ಮತ್ತು ಇದು ಮಾರ್ಕೆಟ್ಗೂ ತುಂಬ ಯೂಸ್ಫುಲ್ ಇದೆ, ಮಾರ್ಕೆಟಲ್ಲೂ ಚೆನ್ನಾಗಿ ಇದಾಗುತ್ತೆ. ನಾವು ಫ್ರೂಟ್ಸ್ ಅಂಗಡಿಗಳಿಗೆ, ಮಾರ್ಕೆಟ್ಗೆಲ್ಲ ನಾವು ಸೇಲ್ ಮಾಡ್ಬೋದು. ಅವರು ಒಂದು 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 ಪ್ಯಾಕೆಟ್ ಬಂದೇ ನಮಗೆ ಏನಿಲ್ಲ ಅಂದರೆ ಇದು ಮಿನಿಮಮ್ ಅಂದ್ರೂ ಹಂಡ್ರೆಡ್ ರುಪೀಸ್ ಆದ್ರು ಇರುತ್ತೆ. ಹಾಫ್ ಕೆ ಜಿ ಆರು ಪರ್ ಕೆ ಜಿ ಆಗಿರ್ಬೋದು. ನಮಗೆ ಅದು ಮಿನಿಮಮ್ ಕಾಸ್ಟ್ ಅಂದರೆ ಐವತ್ತು ರೂಪಾಯಿ ಆದ್ರೂ ನಮಗೆ ಯೂಸ್ಫುಲ್ ಇರುತ್ತೆ. ನೀವು ಅಕ್ಕಪಕ್ಕ ನಮ್ಮ ಸಿಟಿಗಾಗಲಿ ಮಾರ್ಕೆಟ್ಗಾಗಲಿ ನಾವು ಕೊಟ್ಟು ಸೇಲ್ ಮಾಡ್ಬೋದು. ಮತ್ತು ಇದು ಕಮರ್ಷಿಯಲ್ ಆಗು ಬೆಳಿಬೋದು. ಸೊ ಇದನ್ನು ಇದನ್ನೇನಪ್ಪ ಅಂದರೆ ನಮ್ಮ ನಮ್ಮ ಬಾಡಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ತುಂಬಾ ಯೂಸ್ಫುಲ್ ಇದೆ. ಏನು ಬಿಳಿ ಬಟ್ಟೆ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆಲ್ಲ ಯೂಸ್ಫುಲ್ ಆಗುತ್ತೆ ಅದು. ಸರಿಯಾಗಿ ಪೀರಿಯಡ್ಸ್ ಆಗೋದಿಲ್ಲ ಮಂತ್ಲಿ ಮಂತ್ಲಿ. ಸೊ ಅವ್ರಿಗೆಲ್ಲ ಡಾಕ್ಟ್ರ್ ಹೇಳೋದಂದರೆ ಹೆಚ್ಚು ಫ್ರೂಟ್ಸ್ ತಿನ್ನಿ, ಮತ್ತು ಕರೆಕ್ಟಾಗಿ ಟೈಮ್ ಟೇಬಲ್ ಥರ ನಾವು ಕಾಳುಗಳು ತಿನ್ನಿ ಅಂತ. ಸೊ ಈ ಹಣ್ಣು ತಿನ್ನೋದ್ರಿಂದ ತುಂಬ ಯೂಸ್ಫುಲ್ ಇದೆ. ತಿಂದು ನಮಗೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಂದಿದ್ದೀರಿ ಅನ್ನೋಂಗಿದ್ರೆ ತಿಳಿಸ್ತಾ, ಮತ್ತು ನಮ್ಗೆ ಇದೇ ಇದೇ ಥರ ಹೆಚ್ಚಿನ ವೀಡಿಯೋಗಳಿಗೆ ನಮಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಹೊಲದಲ್ಲಿ ವಿಶೇಷವಾಗಿ ಏನೇನು ಹಣ್ಣುಗಳು ಗಿಡ ಹಾಕಿದ್ದೀವಿ ಅಂತ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತಾ ಹೋಗ್ತೀವಿ. ಮತ್ತು ಇನ್ನೇನಂದರೆ ನಮ್ಮದು ಔಷಧಿ ಗಿಡಗಳು ಅಂತಲೇ ಒಂದು ಮಾಡಿದ್ದೀವಿ. ನಮ್ಮ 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 ಮನೆಗೆ ನಮ್ಗೆ ಬೇಕಾದ ನಮ್ಮ ದೇಹಕ್ಕೆ ಏನು ಬೇಕೋ ನಾವು ಔಟ್ಸೈಡಿಂದ ತಂದು ತಿನ್ನೋದ್ಕಿಂತ ನಮ್ಮ ಹೊಲದಲ್ಲಿ ಫ್ರೆಶ್ಶಾಗಿ ಏನು ಸಿಗುತ್ತೋ ಅದನ್ನು ನಾವೇ ನಾವು ತಿಂತಾ ಬರ್ತಾ ಇರ್ತೀವಿ. ನಮ್ಗೆ ಗೊತ್ತಿರುತ್ತೆ ಆ ಗಿಡ ಅದೇನು ಅಂತ ನಮ್ಗೆ ಗೊತ್ತಿರುತ್ತೆ, ಬಟ್ ನಾವು ಅದು ಯೂಸ್ ಮಾಡ್ತಿರೋದಿಲ್ಲ. ಸೊ ಅದಕ್ಕೆ ಇವಾಗ ನಾನು ಪ್ರತಿದಿನ ನಮ್ಮ ನಮ್ಮ ಹೊಲದಲ್ಲಿ ಏನೇನು ಬೆಳ್ತಿದ್ದೀವೋ ಔಷಧಿ ಪ್ಲ್ಯಾಂಟ್ಸ್ ಅಂದ್ಬಿಟ್ಟು, ಸೊ ಅದನ್ನು ಒಂದೊಂದೇ ವೀಡಿಯೋನ ಹಾಕ್ತಾ ಇರ್ತೀನಿ. ನೋಡಿ, ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.